Yes, my dear friends, my dear masters, and my dear gods, Pramapitamaha Dr. Subhash Patriji, Nicholson ಹಾಗೂ ಮಾತರ್ ಬಾಬಾಜಿ ಇವರ ದಿವ್ಯ ಸ್ಫೂರ್ತಿಯೊಂದಿಗೆ ಹಾಗೂ ಅವರ ಮಾರ್ಗದರ್ಶನದಿಂದ ನಿರಂತರ ಆನಾಪಾನಸತಿ ಧ್ಯಾನಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಫ್ರೆಂಡ್ಸ್. ನಾವು ನಿರಂತರ ಆನಾಪಾನಸತಿ ಧ್ಯಾನದಲ್ಲಿ ಇವತ್ತು 342ನೇ ದಿನ ನಿರಂತರವಾಗಿ ಧ್ಯಾನ ಸಾಧನೆಯನ್ನು ಮಾಡುತ್ತಾ ಇದ್ದೀವಿ ಫ್ರೆಂಡ್ಸ್. ಮೊಟ್ಟ ಮೊದಲನೇದಾಗಿ ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರೀಜಿ ಅವರಿಗೆ, ಸ್ವರ್ಣಮಾಲಾ ಮೇಡಮ್ ಅವರಿಗೆ ಹಾಗೂ ತಮ್ಮೆಲ್ಲರಿಗೂ ನನ್ನ ಶತಕೋಟಿ ನಮಸ್ಕಾರಗಳು ಮಾಸ್ಟರ್ಸ್. ಈಗ ವಾಟರ್ ಥೆರಪಿಯನ್ನು ಮಾಡೋಣ. ಎಲ್ಲರೂ ತೆಗೆದುಕೊಳ್ಳಿ ಮಾಸ್ಟರ್ಸ್. ಈ ಥರ ಕೈಯಲ್ಲಿ ಇಟ್ಕೊಳ್ರಿ. ನಿಧಾನವಾಗಿ ಕಣ್ಣನ್ನು ಮುಚ್ಚೋಣ. ನಾನು ಹೇಳಿದ ನಂತರ ಅದನ್ನು ಮನೇಲಿ ರಿಪೀಟ್ ಮಾಡ್ತಾ ಹೋಗಿ ಮಾಸ್ಟರ್ಸ್. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧೂ ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧೂ ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಈ ಬ್ರಹ್ಮಾಂಡದಲ್ಲಿರುವ ಪುಣ್ಯಗಳ ದೇವತೆಗಳನ್ನು ಈ ಜಲದಲ್ಲಿ ಆವಾಹನೆ ಮಾಡುತ್ತಿದ್ದೇನೆ. ಮೇಲಿನ ಲೋಕದ ಎಲ್ಲ ದೇವತೆಗಳ ಸನ್ನಿಧಾನವನ್ನು ಈ ಜಲದಲ್ಲಿ ಆವಾಹನೆ ಮಾಡುತ್ತೇನೆ. ಸಪ್ತ ಋಷಿಗಳನ್ನು, ಸಪ್ತ ಋಷಿಗಳ ಪತ್ನಿಯನ್ನು, ತ್ರಿಮೂರ್ತಿಗಳನ್ನು, ತ್ರಿಶಕ್ತಿಗಳನ್ನು, ವಸುಂಧರಾ ಮಾತೆಯನ್ನು, ನಮ್ಮೆಲ್ಲರ ಪೂರ್ಣಾತ್ಮ ಈ ಜಲದಲ್ಲಿ ಆವಾಹನೆ ಮಾಡುತ್ತಿದ್ದೇನೆ. ಸದಾನಂದ ಯೋಗಿಗಳು, ಮಹಾವತಾರ್ ಬಾಬಾ, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ರಾಘವೇಂದ್ರ ಸ್ವಾಮಿಗಳು, ಸಾಯಿಬಾಬಾ, ಗುರು ದತ್ತಾತ್ರೇಯ, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನು ಈ ಜಲದಲ್ಲಿ ಆವಾಹನೆ ಮಾಡುತ್ತಿದ್ದೇನೆ. ಈ ಬ್ರಹ್ಮಾಂಡದಲ್ಲಿರುವ ಎಲ್ಲ ಔಷಧಿ ಸಸ್ಯಗಳ ಸತ್ವವನ್ನು, ಸಂಜೀವಿನಿ ಗಿಡಮೂಲಿಕೆಗಳ ಸತ್ವವನ್ನು, ವಸುಂಧರಾ ಮಾತೆಯ ಚೈತನ್ಯವನ್ನು ಈ ಜಲದಲ್ಲಿ ಆವಾಹನೆ ಮಾಡುತ್ತಿದ್ದೇನೆ. ಈ ಬ್ರಹ್ಮಾಂಡವಿರುವ ಎಲ್ಲ ಪಿರಮಿಡ್ಗಳ ಶಕ್ತಿಯನ್ನು, ಎಲ್ಲ ಕ್ರಾಪ್ಸ್ಗಳ ಶಕ್ತಿಯನ್ನು, ಎಲ್ಲ ಕ್ರಿಸ್ಟಲ್ಗಳ ಶಕ್ತಿಯನ್ನು, ನನಗಾದ ಆತ್ಮಜ್ಞಾನ, ಬ್ರಹ್ಮಜ್ಞಾನ, ಮೋಕ್ಷ, ಆರೋಗ್ಯ, ಆಯಸ್ಸು, ಅಷ್ಟಸಿದ್ಧಿಗಳು, ಅಷ್ಟೈಶ್ವರ್ಯಗಳು, ಹಣ, ಆಸ್ತಿ, ಸ್ವಂತ ಮನೆ, ಸಂಪತ್ತು, ಉತ್ತಮ ಉದ್ಯೋಗ, ಸಿರಿ ಸಂಪತ್ತು, ಯೋಗ್ಯ ಪತಿ, ಯೋಗ್ಯ ಪತ್ನಿ, ಸಂತಾನ, ಯೋಗ್ಯ ಕುಟುಂಬ ಸಂಬಂಧಗಳನ್ನು, ಉತ್ತಮ ಆತ್ಮಯೋಗಿಗಳನ್ನು, ಪಿರಮಿಡ್ ಮಾಸ್ಟರ್ಗಳನ್ನು ನೀಡಿ ನನ್ನನ್ನು ಸದಾ ಸಂತೋಷದಿಂದ ಮಾಡಿದ್ದಕ್ಕೆ ಮೇಲಿನ ಲೋಕದ ಎಲ್ಲ ಮಾಸ್ಟರ್ಗಳಿಗೆ ಅನಂತ ಕೋಟಿ ಕೃತಜ್ಞತೆಗಳು. Thank you, thank you, thank you. Master ನೀರನ್ನು ಪಕ್ಕಕ್ಕಿಟ್ಟು ಧ್ಯಾನವನ್ನು ಮಾಡೋಣ. ಧ್ಯಾನ ಮುಗಿದ ನಂತರ ಅದನ್ನು ಕುಡಿಯೋಣ.
ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್, ಪ್ಲೀಸ್.
ಸರ್ ಅದೇನೋ ಒಂಥರ ಸೌಂಡ್ ಬರ್ತಾ ಇದೆ ಸರ್.
ಹೌದಾ?
ನನಗೆ ಈ ತರ ಆಗ್ತಾ ಇತ್ತೋ ಬೇರೆಯವ್ರಿಗೆ ಕೇಳಿಸ್ತಾ ಇತ್ತೋ ಗೊತ್ತಿಲ್ಲ ಸರ್. ಒಂಥರ ಕಿಚ್ ಕಿಚ್ ಅನ್ನೋ ಸೌಂಡ್ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಬರ್ತಾ ಇದೆ ಸರ್.
ಸರಿತಾ ಮೇಡಮ್, ಕ್ಲಿಯರ್ ಇದೆ ನಿಮ್ಗೆ?
ಇಲ್ಲ ಸರ್, ಸೌಂಡ್ ಬರತ್ತಾ ಇದೆ. ನನ್ನ ಮೊಬೈಲ್ ಏನಾದ್ರು ಪ್ರಾಬ್ಲಮ್ ಇದೆ ಅಂತ ಅನ್ಕೊಂಡೆ, ಬರ್ತಾ ಇದೆ ಸರ್.
ಏನಾದ್ರು ಡಿಫಾಲ್ಟ್ ಆಗಿರ್ಬೋದು.
ನಿಮಿಷ.
ಆ ಕ್ಯಾಸೆಟ್ ಪ್ರಾಬ್ಲಮ್ ಇದು ಆತರ ಬರತ್ತದ ನೋಡ್ರಿ ಸರ್.
ಎಸ್ ಮಾಸ್ಟರ್ಸ್, ಒಂದ್ಸಲ.